ಫೆಬ್ರವರಿ ಹತ್ತು ಹನ್ನೊಂದರಂದು ಕೆಸರಟ್ಟಿಯ ಶಂಕರಲಿಂಗೇಶ್ವರ ಜಾತ್ರೆ ಜರುಗಿತು. ಜಗದುದ್ಧಾರಕ್ಕಾಗಿ ಭಗವಂತ ಜಾತಿ ಮತ ಪಂಥಗಳೆನ್ನದೆ ಈ ಭೂಲೋಕದಲ್ಲಿ ಅನೇಕ ನಾಮಧಾರಿಯಾಗಿ ಅವತರಿಸಿ ಭಕ್ತರನ್ನು ಉದ್ಧರಿಸಲು ಧರ್ಮರಕ್ಷಕರಾಗಿ ಗುರು ಪರಂಪರೆ ದಾರ್ಶಿಕರಾಗಿ ಅವತರಿಸಿದ ಘೋರ ತಪಸ್ವಿಗಳು, ವೈರಾಗ್ಯ ಮೂರ್ತಿಗಳು, ಹಠಯೋಗಿಗಳು, ಶರಣ ಸಂಪನ್ನರಾದ ಪರಮ ಪೂಜ್ಯ ಶ್ರೀ ಶಂಕರಲಿಂಗೇಶ್ವರ ಮಹಾಸ್ವಾಮಿಗಳು ಗುರುಪೀಠ ಬಂಜಾರ ಸಮುದಾಯದಲ್ಲಿ ಗುರು ಪರಂಪರೆಯ ಮೊದಲ ಮಠವಾಗಿದೆ. ಈ ಮಹಾತ್ಮರು ಜಗದ ಕಲ್ಯಾಣಕ್ಕಾಗಿ, ಧರ್ಮದ ಶಾಂತಿಗಾಗಿ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೆಸರಟ್ಟಿ ಗ್ರಾಮದಲ್ಲಿ ಜನಿಸಿದರು. ಶ್ರೀಗಳು ಇಪ್ಪತ್ತೊಂದು ದಿವಸ ಒಂಟಿಗಾಲಿನ ಮೇಲೆ ನಿಂತು ಕಠೋರ ಅನುಷ್ಠಾನ ಮಾಡಿ ಶ್ರೀಕೃಷ್ಣ ಪರಮಾತ್ಮನ ಕೃಪೆ ಪಡೆದರು. ಇವರು ಮೌನವ್ರತ ಮತ್ತು ಲಿಂಗ ಪೂಜೆ ಹಾಗೂ ಅನೇಕ ಪವಾಡಗಳನ್ನು ಮಾಡಿದ ಪವಾಡ ಪುರುಷರು. ಇವರು ಮೂವತ್ತೈದನೇ ಪುಣ್ಯ ಸ್ಮರಣೋತ್ಸವ, ಕಳಸಾರೋಹಣ ಹಾಗೂ ಶಂಕರಲಿಂಗೇಶ್ವರ ಸ್ವಾಮೀಜಿಯವರ ಗದ್ದುಗೆಗೆ ಹಾಗೂ ಮೂರ್ತಿಗೆ ಮಹಾ ಅಭಿಷೇಕ, ಬಿಲ್ವಾರ್ಚನೆ ಪೂಜೆಯನ್ನು ಬಾಲ ತಪಸ್ವಿ ಪೂಜ್ಯ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅನೇಕ ಪೂಜ್ಯರು, ಗಣ್ಯರು, ಅಪಾರ ಭಕ್ತರು ಭಾಗವಹಿಸಿದ್ದರು. ವರದಿ Samaya T V K news, Devarahipparagi.